ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ನಾನು Shriraksha Raghuram. Sindoor two point O picture Abhi ಬಾಕಿ ಹೈ. ಪಾಕಿಗಳ ಸೇನೆಯನ್ನ ಗುಮ್ತಾ ಇದ್ಯಾ ಬಲೂಚಿಸ್ತಾನ? ಹಾಗಿದ್ರೆ ಪಾಕ್ ಭೂಪಟದಿಂದ ಕಾಣೆ ಆಗುವ ದಿನ ಹತ್ತಿರದಲ್ಲಿದ್ಯಾ? ನೋಡೋಣ ಸ್ನೇಹಿತರೆ. Pakistan ಆಡ್ತಾ ಇರುವ ರೀತಿಯನ್ನ ನೋಡಿದ್ರೆ ತನ್ನ ಕಾಲ ಮೇಲೆ ತಾನೇ ಕಲ್ ಹಾಕಿಕೊಂಡುವ ರೀತಿ ಕಾಣಿಸ್ತಾ ಇದೆ. ಯಾಕೆ ಅಂತ ಅಂದ್ರೆ ಉಗ್ರರನ್ನ ಸದಾ ಪೋಷಣೆ ಮಾಡ್ತಾ ಉಗ್ರರ ಪರವಾಗಿ ಬ್ಯಾಟ್ ಬೀಸ್ತಾ ಇರುವಂತಹ ಪಾಪಿ Pakistan ಈಗಾಗ್ಲೇ ಜಾಗತಿಕ ಮಟ್ಟದಲ್ಲಿ ವಿಲನ್ ಆಗಿದೆ. ಹೀಗಿದ್ರೂ ಕೂಡ ಮತ್ತೆ ಮತ್ತೆ Pakistan ತನ್ನ ಬುದ್ಧಿಯನ್ನ ತೋರಿಸ್ತಾ ಇದ್ದು ಅದರ ಪರಿಣಾಮವನ್ನ ಮತ್ತೆ ಎದುರಿಸುವಂತಾಗಿದೆ. Pakistan ದ ರಾಜಕಾರಣಿಗಳು ಮಾಡ್ತಾ ಇರುವಂತಹ ಕೆಟ್ಟ ಕೆಲಸಕ್ಕೆ ಇಡೀ Pakistan ದ ಜನರೆಲ್ಲ ನರಳುವಂತಹ ಸ್ಥಿತಿ ಇದೆ. ಅದರಲ್ಲೂ ಕೂಡ ತಮ್ಮದೇ ಜಾಗ ಆಗಿದ್ರೂ ಕೂಡ ಬಲೂಚಿಸ್ತಾನ ಹಾಗೆ ಖೈಬರ್ ಪ್ರಾಂತ್ಯದ ಮೇಲೆ ನಿರಂತರವಾಗಿ ದಾಳಿ ನಡೆಸ್ತಾ ಬಂದಿದೆ Pakistan ದ ಮಿಲಿಟರಿ. ಇದರ ಪರಿಣಾಮ Pakistan ದ ವಿರುದ್ಧ ಸ್ವಂತ ನೆಲದಲ್ಲೇ ಕಿಚ್ಚು ಹೊತ್ಕೊಂಡಿದೆ. ಸ್ವತಃ Pakistan ದ ಸೇನೆಯ ವಿರುದ್ಧ ಪ್ರಬಲವಾಗಿ ನಿಂತಿರುವಂತಹ ಸ್ಥಳೀಯ ಬುಡಕಟ್ಟು ಪಡೆಗಳು ಯುದ್ಧವನ್ನ ಆರಂಭಿಸಿವೆ. ಈ ಸಮಯದಲ್ಲೇ ಭಾರತ ಕೂಡ ದಾಳಿ ಶುರು ಮಾಡಿರುವುದು ಕಿಚ್ಚು ಹೊತ್ತಿಸಿದೆ. ಇನ್ನು Pakistan ನಾಶವಾಗಿ ಹೋಗೋದು ಗ್ಯಾರಂಟಿ. ಹೌದು ಸ್ನೇಹಿತರೆ, ಭಾರತದ ವಿರುದ್ಧ ಇದೀಗ ಯುದ್ಧ ಶುರು ಮಾಡೋದಾಗಿ ಪೋಸ್ ಕೊಡ್ತಾ ಇರುವಂತಹ ಪಾಪಿ Pakistan ತನ್ನ ಬುಡಕ್ಕೆ ತಾನೇ ಬೆಂಕಿ ಹಚ್ಕೊಂಡಿದೆ. ಯಾಕಂತಂದ್ರೆ ಒಂದ್ ಕಡೆಯಲ್ಲಿ ಭಾರತೀಯ ಸೇನೆ ದಾಳಿಯನ್ನ ಶುರು ಮಾಡಿದೆ, ಹಾಗೆ ಇನ್ನೊಂದ್ ಕಡೆ ಬಲೂಚಿಸ್ತಾನ ಹಾಗೆ ಖೈಬರ್ ಪ್ರಾಂತ್ಯದ ಕಡೆಯಿಂದಲೂ ಕೂಡ ದಾಳಿ ಶುರು ಆಗ್ತಾ ಇದೆ. ಹೀಗಿದ್ದಾಗ ಅಫ್ಘಾನಿಸ್ತಾನ ಸೇನೆ ಕೂಡ ಅಟ್ಯಾಕ್ ಮಾಡ್ಲಿಕ್ಕೆ ಮುಂದಾಗಿದೆ. ಎಲ್ಲ ಕಾರಣಕ್ಕೆ Pakistan ಪೂರ್ತಿ ಮುಳುಗಿ ಹೋಗೋದು ಗ್ಯಾರಂಟಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ರಿವೆಂಜ್ ತೆಗೆದುಕೊಂಡ ಭಾರತೀಯ ಸೇನೆ. ಹೌದು, Pakistan ದ ವಿರುದ್ಧ ಸಂಪೂರ್ಣ ತಯಾರಿ ಮಾಡಿಕೊಂಡಿರುವಂತಹ ಭಾರತದ ಸೇನೆ ದಾಳಿ ನಡೆಸಿತ್ತು. ಭಾರತ ಸೇನೆಯಿಂದ ಪಾಕ್ ಆಕ್ರಮಿತ ಕಾಶ್ಮೀರದ ಮೇಲೆ ದಾಳಿ ಮಾಡಲಾಗಿತ್ತು. Operation sindoor ಹೆಸರಿನಲ್ಲಿ Pakistan ದ ಇಪ್ಪತ್ತ ನಾಲ್ಕು ಪ್ರದೇಶಗಳ ಮೇಲೆ ಹೀಗೆ ಭಾರೀ ದೊಡ್ಡ ಪ್ರಮಾಣದಲ್ಲೇ ಕ್ಷಿಪಣಿ ದಾಳಿ ನಡೆಸಿ ತಕ್ಕ ಪಾಠವನ್ನ ಕಲಿಸಲಾಗಿದೆ. ಅಂದ್ಹಾಗೆ ಏಪ್ರಿಲ್ ಇಪ್ಪತ್ತೆರಡರ ಮಂಗಳವಾರ ಉಗ್ರರ ದಾಳಿಯಲ್ಲಿ ಇಪ್ಪತ್ತ ಆರು ಭಾರತೀಯರು ಬಲಿಯಾದ ಹಿನ್ನೆಲೆಯಲ್ಲಿ ಭಾರತೀಯ ಸೇನೆ ಉಗ್ರರ ವಿರುದ್ಧ ರಿವೆಂಜ್ ತೆಗೆದುಕೊಂಡಿದೆ. ಈ ಕಾರಣಕ್ಕೆ ಪಾಪಿ Pakistan ಸೇನೆ ಕೂಡ ದಾಳಿಯನ್ನ ಆರಂಭ ಮಾಡಿದ್ದು ಸರಿಯಾಗಿ ಏಟನ್ನ ತಿಂತಾ ಇದೆ ಪಾಪಿ Pakistan. ಮೊದ್ಲೇ ತಿನ್ಲಿಕ್ಕೆ ಅನ್ನ ಇಲ್ಲದೆ ನರಳ್ತಾ ಇರುವಂತಹ ಹಾಗೆ ಮೈ ತುಂಬಾ ಸಾಲ ಮಾಡ್ಕೊಂಡಿರುವಂತಹ ದಟ್ಟ ದರಿದ್ರ Pakistan ಕ್ಕೆ ಇದೀಗ ಯುದ್ಧ ಕೂಡ ಹೊರೆ ಆಗಲಿದೆ. ಇನ್ನು Operation sindoor ಹೆಸರಿನಲ್ಲಿ ಭಾರತ ಸೇನಾಪಡೆಗಳು Pakistan ಮತ್ತು ಪಾಕ್ ಆಕ್ರಮಿತ ಕಾಶ್ಮೀರ ಅಂದ್ರೆ ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಪಿಒಕೆ ಇಲ್ಲಿ ಭಯೋತ್ಪಾದಕ ತಾಣಗಳ ಸುಮಾರು ಒಂಬತ್ತು ಉಗ್ರಗಾಮಿಗಳ ನೆಲೆಗಳನ್ನ ನಾಶಗೊಳಿಸಿದೆ. ಈ ಕಾರ್ಯಾಚರಣೆಯಲ್ಲಿ ಅಂದಾಜು ತೊಂಬತ್ತಕ್ಕೂ ಅಧಿಕ ಉಗ್ರರು ಬಲಿಯಾಗಿದ್ದಾರೆ.
ಇನ್ನು ಭಾರತ ಮಿಲಿಟರಿ ದಾಳಿ ನಡೆಸಿದ ಕೆಲವೇ ಗಂಟೆಗಳ ನಂತರ ಭಾರತದ ಮಾಜಿ ಸೇನಾ ಮುಖ್ಯಸ್ಥ ಮನೋಜ್ ಮುಕುಂದ್ ನರವಣೆ ಅವರು ಎಕ್ಸ್ನಲ್ಲಿ ಹಾಕಿದ ಒಂದು ಪೋಸ್ಟ್ ತುಂಬಾ ಕುತೂಹಲವನ್ನ ಕೆರಳಿಸಿದೆ. ಭಾರತದಿಂದ ಇನ್ನೂ ದೊಡ್ಡ ದಾಳಿ ನಡೆಯುವ ಸಾಧ್ಯತೆಯನ್ನ ತೆರೆದಿಟ್ಟಿದೆ. ಇನ್ನು ಅಭಿ ಪಿಕ್ಚರ್ ಬಾಕಿ ಹೇ, ಹೌದು, ದಾಳಿ ನಡೆದ ಕೆಲವೇ ಗಂಟೆಗಳ ಬಳಿಕ ಅಭಿ ಪಿಕ್ಚರ್ ಬಾಕಿ ಹೇ ಅಂತ ಹೇಳಿ ಅವರು ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದರ ಅರ್ಥ ಸಿನಿಮಾ ಇನ್ನೂ ಮುಗ್ದಿಲ್ಲ, ನಮ್ ಸಿನಿಮಾ ಈಗಷ್ಟೇ ಸ್ಟಾರ್ಟ್ ಆಗಿದೆ, ಇನ್ನೂ ಮುಗ್ದಿಲ್ಲ ಅನ್ನುವಂತಹ ಅರ್ಥ. ಈ ಮೂಲಕ ಭಾರತದಿಂದ ಇನ್ನೂ ದೊಡ್ಡದಾದ ದಾಳಿ ನಡೆಯುವಂತಹ ಸಾಧ್ಯತೆಯನ್ನ ಬಹಿರಂಗವಾಗಿ ಹೇಳಿದ್ದಾರೆ ಅಂತ ಹೇಳಿ ವರದಿಯಾಗಿದೆ. ಇನ್ನು ಏಪ್ರಿಲ್ ಇಪ್ಪತ್ತೆರಡರಂದು ಕಾಶ್ಮೀರದ Pahalgam ನಲ್ಲಿ ನಡೆದಂತಹ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ಈ ದಾಳಿಗಳು ನಡೆದಿವೆ. ಅದರಲ್ಲಿ ಹೆಚ್ಚಾಗಿ ಪ್ರವಾಸಿಗರು ಇಪ್ಪತ್ತ ಆರು ಜನರು ಸಾವನ್ನಪ್ಪಿದ್ರು. ಅಂದ್ರೆ ಇಪ್ಪತ್ತ ಆರು ಜನರಿಗೂ ಹೆಚ್ಚಿನವರು ಸಾವನ್ನಪ್ಪಿದ್ದಾರೆ. ಇನ್ನು Pahalgam ಭಯೋತ್ಪಾದಕ ದಾಳಿಯು ಭಾರತದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ನಾಗರಿಕರ ಮೇಲೆ ನಡೆದಂತಹ ಅತ್ಯಂತ ಮಾರಕ ದಾಳಿಗಳಲ್ಲಿ ಒಂದಾಗಿದೆ. ಇನ್ನು Pakistan ದಲ್ಲಿ ಸೇನಾ ದಾಳಿ ದೃಢಪಟ್ಟ ಸ್ವಲ್ಪ ಸಮಯದ ನಂತರ ಭಾರತೀಯ ಸೇನೆಯು ಎಕ್ಸ್ ನಲ್ಲಿ ಪೋಸ್ಟ್ ಹಾಕಿದ್ದು ನ್ಯಾಯ ದೊರಕಿತು ಅಂತ ಹೇಳಿ ಬರೆದಿದೆ. ಹಾಗೆ ಜೈ ಹಿಂದ್ ಅಂತ ಹೇಳಿ ಒಂದು ಪೋಸ್ಟ್ ಅನ್ನ ಬರೆದುಕೊಂಡು ಹಂಚಿಕೊಂಡಿತ್ತು. ಇನ್ನು Pahalgam ಘಟನೆಗೆ ಪ್ರತೀಕಾರ ತೀರಿಸಿಕೊಂಡಿರುವಂತಹ ಭಾರತದ ಸಿಟ್ಟು ತಣ್ಣಗಾದಂತೆ ಕಂಡುಬರ್ತಾ ಇಲ್ಲ. ಯಾಕಂದ್ರೆ ಇಪ್ಪತ್ತ ಆರು ಪ್ರವಾಸಿಗರನ್ನ ಕೊಂದು ಹಾಕಿದ ಉಗ್ರರ ಒಂದು ಕೆಟ್ಟ ಕೆಲಸಕ್ಕೆ ಇಡೀ ವಿಶ್ವವೇ ಖಂಡಿಸಿದೆ. ಇನ್ನು ರಕ್ತ ಬೀಜಾಸುರರ ಅಂತ ಹೇಳಿದ್ರೆ Pakistan ದ ಉಗ್ರ ಕ್ರಿಮಿಗಳಿದಾರಲ್ವಾ, ಇವರು ಒಂದ್ ರೀತಿಯಲ್ಲಿ ರಕ್ತ ಬೀಜಾಸುರರು. ಅವರನ್ನು ಎಷ್ಟು ಸಲ ನಾಶ ಮಾಡಿದ್ರು ಮತ್ತೆ ಮತ್ತೆ ಹುಟ್ಕೊಳ್ತಾರೆ. ಅಂತಹ ರಕ್ತ ಬೀಜಾಸುರರ ಸಂಹಾರಕ್ಕೆ ಪ್ರಧಾನಿ Narendra Modi ಅವರು ಈ ಬಾರಿ ಫುಲ್ ರೆಡಿಯಾಗಿದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ಭಯೋತ್ಪಾದನಾ ಶಿಬಿರಗಳ ಮೇಲೆ ದಾಳಿ ನಡೆಸಿ ಉಗ್ರರ ಹುಟ್ಟಡಗಿಸಿರುವಂತಹ ಭಾರತೀಯ ವಾಯುಸೇನೆ Operation Sindoor two point O ನಡೆಸಲಿಕ್ಕೆ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಎಂಬತ್ತು ಭಯೋತ್ಪಾದಕರ ಸಂಹಾರ ಮಾಡಿರುವಂತಹ ಭಾರತ ಭಯೋತ್ಪಾದನೆಗೆ ಯಾರು ತುಂಬಾ ಕುಮ್ಮಕ್ಕನ್ನ ಕೊಡ್ತಾ ಇದಾರಲ್ವಾ, ಡೈರೆಕ್ಷನ್ ಅನ್ನ ಕೊಟ್ಟು ಪ್ರೋತ್ಸಾಹಿಸ್ತಾ ಇದಾರಲ್ವಾ, ಅಂತಹ ಪಾಕ್ ಬುಡವನ್ನ ಅಲ್ಲಾಡಿಸ್ಬಿಟ್ಟಿದೆ. ಉಗ್ರರ ದಾಳಿಗೆ ಪ್ರತೀಕಾರವಾಗಿ ಭಾರತೀಯ ಸೇನೆ ಮಧ್ಯರಾತ್ರಿ Pakistan ದ ಒಂಬತ್ತು ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿಯನ್ನು ನಡೆಸಿತು. ರಕ್ಷಣಾ ಸಚಿವ Rajnath Singh ಅವರು ಪ್ರಧಾನಿ Narendra Modi ಮತ್ತು ಸೇನೆಯ ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ಮಾಡಿದ್ದು, ಪಾಕ್ಗೆ ಮತ್ತಷ್ಟು ಹೊಡೆತ ಕೊಡೋದು ಖಚಿತ ಅಂತ ಹೇಳುವಂತಹ ಮಾತು ಕೇಳಿ ಬರ್ತಾ ಇದೆ. ಇನ್ನು Pakistan ದ ಸಿಯಾಲ್ಕೋಟ್ನಲ್ಲಿ ಸೈರನ್ ಸದ್ದು ಮೊಳಗಿದೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ವೈರಲ್ ಆಗಿರುವಂತಹ ವಿಡಿಯೋ Pakistan ದ ಸಿಯಾಲ್ಕೋಟ್ದು ಅಂತ ಹೇಳಿ ಹೇಳಲಾಗಿದೆ. ಇದರಲ್ಲಿ ಸೈರನ್ ಶಬ್ದ ಮೊಳಗ್ತಾ ಇದ್ದಂತೆ ಅಲ್ಲಿನ ಸ್ಥಳೀಯ ನಿವಾಸಿಗಳು ದೇವರ ಹೆಸರನ್ನ ಹೇಳ್ತಾ ಓಡಿ ಹೋಗ್ತಾ ಇರುವಂತಹ ದೃಶ್ಯಾವಳಿಗಳು ಕೂಡ ವೈರಲ್ ಆಗಿದೆ. ಇನ್ನು ಭಾರತ ಕೇವಲ ಒಂದು ದಾಳಿ ನಡೆಸಿ ಸುಮ್ಮನಾಗುವಂತಹ ಲಕ್ಷಣ ಕಾಣಿಸ್ತಾ ಇಲ್ಲ. ಈ ವಿಡಿಯೋದ ಕುರಿತು ಅಥವಾ ದಾಳಿಯ ಸತ್ಯಾಸತ್ಯತೆಯ ಕುರಿತು ಯಾವುದೇ ಅಧಿಕೃತ ಮಾಹಿತಿಯನ್ನ ಭಾರತೀಯ ಸೇನೆಯಾಗ್ಲಿ ಸರ್ಕಾರವಾಗ್ಲಿ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತಹ ವಿಡಿಯೋವನ್ನ ತುಂಬಾ ಜನರು ಶೇರ್ ಮಾಡ್ತಾ ಇದ್ದಾರೆ. ಇದನ್ನ ಗಾಜಾ ಮೇಲಿನ ದಾಳಿಯ ಹಳೆಯ ವಿಡಿಯೋ ಅಂತಲೂ ಕೂಡ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ನಿನ್ನೆಯ ಹಾಗೂ ಈ ವಿಡಿಯೋ ಎರಡನ್ನ ಕೂಡ ಸೇರಿಸಿ ವೈರಲ್ ಮಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೋಡೋದಾದ್ರೆ Pakistan ದ ಮೇಲಿನ ದಾಳಿ ಇನ್ನೂ ಮುಗ್ದಿಲ್ಲ ಅನ್ನುವಂಥದ್ದಂತೂ ಸತ್ಯ. ಇನ್ನು Pakistan ಕ್ಕೆ ಮತ್ತೊಂದು ಹೊಡೆತ ಏನು ಅಂತ ಅಂದ್ರೆ, ಒಂದ್ ಕಡೆ ಭಾರತದಿಂದ ಸರಿಯಾಗಿ ದಾಳಿಯಾಗಿದೆ, ಹಾಗೆ ಇನ್ನೂ ದಾಳಿಯಾಗುವಂತಹ ಒಂದು ಹೆದರಿಕೆ. ಇನ್ನೊಂದ್ ಕಡೆ Pakistan ದ ಸೈನಿಕರಿಗೆ ಆಗ್ಲೇ ಹೇಳಿದಂತೆ ಬಲೂಚಿಸ್ತಾನ ಕಾಟವನ್ನ ಕೊಡ್ತಾ ಇದೆ. ಬಲೂಚಿಸ್ತಾನ ಹೋರಾಟಗಾರರು ಪಾಕ್ ಸೈನಿಕರನ್ನ ಇನ್ನಿಲ್ಲದಂತೆ ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ. ಬಲೂಚಿಸ್ತಾನದ ಆರ್ಮಿ ದಾಳಿಗೆ Pakistan ದ ಹದಿನಾಲ್ಕು ಸೈನಿಕರ ಮೃತದೇಹ ಛಿದ್ರ ಛಿದ್ರ ಆಗ್ಬಿಟ್ಟಿದೆ. ಪಾಕಿಸ್ತಾನ ಸೇನೆಯ ವಿಶೇಷ ಕಾರ್ಯನಿರ್ವಹಣಾ ಕಮಾಂಡರ್ ತಾರಿಕ್ ಇಮ್ರಾನ್, ಸುಬೇದಾರ್ ಉಮಾರ್ ಫಾರೂಕ್ ಹಾಗೆ Pakistan ದ ಹದಿನಾಲ್ಕು ಸೈನಿಕರು ಬಲೂಚಿಸ್ತಾನ ಪ್ರತ್ಯೇಕತಾ ಆರ್ಮಿ ದಾಳಿಗೆ ಸಾವನ್ನಪ್ಪಿದ್ದಾರೆ. ಇನ್ನು ಬಲೂಚಿಸ್ತಾನ ಲಿಬರೇಷನ್ ಆರ್ಮಿ ಸುಧಾರಿತ ಸ್ಫೋಟಕವನ್ನ ಬಳಸಿ ಸೇನಾ ವಾಹನದಲ್ಲಿ ಹೋಗ್ತಾ ಇದ್ದಂತಹ ಪಾಕಿಸ್ತಾನಿ ಸೈನಿಕರನ್ನ ಕೊಂದು ಹಾಕಿದೆ. ತುಂಬಾ ಕಡಿದಾದ ರಸ್ತೆಯಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ವಾಹನಗಳು ಇದ್ದಕ್ಕಿದ್ದಂತೆ ಸ್ಫೋಟಗೊಂಡಿವೆ. ಇನ್ನು ಸ್ಫೋಟದ ತೀವ್ರತೆಗೆ ಸೈನಿಕರ ದೇಹಗಳು ಛಿದ್ರ ಛಿದ್ರವಾಗಿ ಹಾರ್ಬಿದ್ಬಿಟ್ಟಿದೆ. ಈ ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಇನ್ನು ಕಳೆದ ವಾರವಷ್ಟೇ ಪಾಕ್ ಸೈನಿಕರು ಬಲೂಚಿಸ್ತಾನ ಉಗ್ರರನ್ನ ಕೊಂದು ಹಾಕಿತ್ತು. ಇದಕ್ಕೆ ಪ್ರತೀಕಾರವಾಗಿ ಈ ದಾಳಿ ನಡೆದಿದೆ. ಒಟ್ನಲ್ಲಿ ಈ ಕಡೆಯಿಂದ ಭಾರತನೂ ದಾಳಿ ಮಾಡ್ತಾ ಇದೆ, ಆ ಕಡೆಯಿಂದ ಬಲೂಚಿಸ್ತಾನ ಅವರು ಕೂಡ Pakistan ದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಪಾಕಿಸ್ತಾನ ಮಾತ್ರ ಈ ಸಂದರ್ಭವನ್ನ ಎದುರುಗಡೆ ತುಂಬಾ ಧೈರ್ಯ ರೀತಿಯಲ್ಲಿ ತೋರಿಸ್ಕೊಳ್ತಾ ಇದೆ, ನಾವು ಪ್ರತಿ ದಾಳಿ ಮಾಡ್ತೀವಿ ಹಂಗೆ ಹಿಂಗೆ ಅಂತಲ್ಲ. ಆದ್ರೆ ಪಾಕಿಸ್ತಾನ ಒಳಗೊಳಗ್ ಮಾತ್ರ ತುಂಬಾ ಹೆದರು ಹೋಗಿರುವಂತದಂತೂ ಸತ್ಯ. ಇನ್ನು ಭಾರತ ಭಯೋತ್ಪಾದಕರ ವಿರುದ್ಧ ನಡೆಸಿದ ಆಪರೇಷನ್ ಸಿಂಧೂರಾಗೆ ಪ್ರತಿಕ್ರಿಯಿಸಿ ಭಾರತಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಶತ್ರು ರಾಷ್ಟ್ರ ಭಾರತ ನಮ್ಮ ದೇಶದ ಮೇಲೆ ದಾಳಿ ಮಾಡಿದೆ, ಅದು ಅಮಾಯಕ ಜನರನ್ನ ಕೊಂದಿದೆ ಅಂತ ಹೇಳ್ಬಿಟ್ಟು ಹೇಳಿದೆ. ಒಟ್ಟು ಆರು ಪ್ರದೇಶಗಳಲ್ಲಿ ಈ ದಾಳಿಗಳು ನಡೆದಿವೆ. ಈ ದಾಳಿಗಳಲ್ಲಿ ಎಂಟು ಪಾಕಿಸ್ತಾನಿಗಳು ಸಾವನ್ನಪ್ಪಿದ್ದಾರೆ, ಮೂವತ್ತೈದು ಜನರು ಗಾಯಗೊಂಡಿದ್ದಾರೆ, ಇಬ್ರು ನಾಪತ್ತೆಯಾಗಿದ್ದಾರೆ. ಈ ದಾಳಿಗೆ ನಾವು ಖಂಡಿತವಾಗಿಯೂ ಸರಿಯಾದ ಪ್ರತ್ಯುತ್ತರವನ್ನ ಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಇನ್ನು Pakistan ದ ನಾಗರಿಕರ ಪರವಾಗಿ ನಾವು ಸೇಡನ್ನು ತೀರಿಸಿಕೊಳ್ತೀವಿ ಅಂತ ಹೇಳಿ ಒಂದ್ ರೀತಿಯಲ್ಲಿ ಬಡಾಯಿಯನ್ನ ಕೊಚ್ಕೊಂಡಿದ್ದಾರೆ ಅಥವಾ ಆರ್ಭಟಿಸಿದ್ದಾರೆ ಅಂತಾನೆ ಹೇಳ್ಬಹುದು. ಇದ್ರ ಮಧ್ಯೆ ಆಪರೇಷನ್ ಸಿಂಧೂರ ನಂತರ ಪಾಕಿಸ್ತಾನ ಅಥವಾ ಭಯೋತ್ಪಾದಕರು ಪ್ರತೀಕಾರವಾಗಿ ಯಾವುದೇ ಕ್ರಮವನ್ನ ಕೈಗೊಂಡ್ರೆ ಈ ಬಾರಿ Operation Sindoor two point O ಅದು ತುಂಬಾ ಕಠಿಣವಾಗಿ ಪ್ರತಿದಾಳಿಯಾಗಿ ಇರುತ್ತೆ ಅಂತ ಹೇಳ್ಬಿಟ್ಟು ಭಾರತ ಸರ್ಕಾರ ಈಗಾಗಲೇ ಸ್ಪಷ್ಟನೆಯನ್ನ ಕೊಟ್ಟಿದೆ. ಇನ್ನು ಪ್ರಧಾನಿ ಮೋದಿಯವರು ತಮ್ಮ ಸಂಪುಟ ಸಚಿವರೊಂದಿಗೆ ಮುಂದಿನ ಬೆಳವಣಿಗೆಗಳ ಕುರಿತು ಈಗಾಗಲೇ ಚರ್ಚಿಸಿದ್ದಾರೆ. Pakistan ನಿಜವಾಗಿಯೂ ಪ್ರತೀಕಾರವನ್ನ ತೀರಿಸಿಕೊಳ್ತದಾ ಅಥವಾ ಇಲ್ವಾ ಅನ್ನುವಂಥದ್ದನ್ನ ಕಾದು ನೋಡಬೇಕು. ಜೊತೆಗೆ ಏನ್ Pakistan ಇವಾಗ ಹೇಳ್ತಾ ಇದೆಯಲ್ಲ ಅಂದ್ರೆ, Narendra Modi ಅವರು ಏನ್ ಹೇಳಿದ್ರು, ಸೇನೆಗೆ ನಾವು ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು, ಅದೇ ರೀತಿ Pakistan ಕೂಡ ಹೇಳಿದೆ, ನಮ್ಮ ಆರ್ಮಿಯವರಿಗೆ ನಾವು ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಸ್ವಲ್ಪ ಯೋಚಿಸಿ ನೋಡಿದ್ರೆ Pakistan ದ ರಿಯಲ್ ಸಿಚುವೇಶನ್ ಗೊತ್ತಿದ್ದವರಿಗೆ ಗೊತ್ತಿರುತ್ತೆ, Pakistan ದ ಆರ್ಮಿಯ ಕೈಯಲ್ಲಿಯೇ ಇಡೀ Pakistan ಇತ್ತು. ಅಲ್ಲಿನ ಪ್ರಧಾನ ಮಂತ್ರಿ ಕೂಡ Pakistan ದ ಆರ್ಮಿ ಏನ್ ಹೇಳುತ್ತೆ ಅಥವಾ ಆರ್ಮಿ ಚೀಫ್ ಏನ್ ಹೇಳ್ತಾರೋ ಅದರಂತೆ ಕೇಳ್ಬೇಕಾಗಿತ್ತು, ಇಲ್ಲಾಂದ್ರೆ ಅವ್ನು ಬದಲಾಗ್ತಾ ಇದ್ದ. ಈಗ್ಲೂ ಕೂಡ ಹಾಗೆ ಆಗಿದೆ. ಬಟ್ ಏನಂತ ಹೇಳಿದ್ರೆ ಸ್ವಲ್ಪ ನಾವು ಕೂಡ ಬಡಾಯಿ ಕುಚ್ಕೊಳ್ಬೇಕಲ್ವಾ, ನಾವು ಕೂಡ ದೇಶದ ಎದುರು ಒಂದು ಒಳ್ಳೆಯ ದೇಶ, ಒಳ್ಳೆಯ ಪ್ರಧಾನಿ ಹಂಗೆಲ್ಲ ಅನ್ಸ್ಕೊಳ್ಬೇಕಲ್ವಾ, ಹಾಗಾಗಿ ನಾವು ಕೂಡ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಆದ್ರೆ ಭಾರತ ಮಾತ್ರ ನೀವೇನಾದ್ರೂ ಪ್ರತಿಯಾಗಿ ದಾಳಿ ಮಾಡಿದ್ರೆ ಸರಿಯಾದ ಪಾಠವನ್ನ ಕಲಿತೀರಾ ಅಂತ ಹೇಳಿ ಹೇಳಿದೆ. ಇನ್ನು ಆ ಕಡೆಯಿಂದ ಅಮೆರಿಕ ಕೂಡ ಪ್ರತಿ ದಾಳಿ ಮಾಡುವ ಯೋಚನೆಯನ್ನ ಮಾಡಬೇಡಿ ಅಂತ ಹೇಳಿ ಅಮೆರಿಕಾಗೆ ಎಚ್ಚರಿಕೆಯನ್ನ ಕೊಟ್ಟಿದೆ. ಇನ್ನು Operation Sindoor two point O ಸದ್ಯದಲ್ಲೇ ನಡೆಯುತ್ತಾ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಯಾವೆಲ್ಲ ಡೆವಲಪ್ಮೆಂಟ್ಸ್ಗಳು ಆಗುತ್ತೆ ಏನು ಅನ್ನುವಂಥದ್ದನ್ನ. ಧನ್ಯವಾದ.